ಬಗೆದಷ್ಟು ಬಯಲಾಗ್ತಾ ಇದೆ ಐಶ್ವರ್ಯ ಗೌಡಾಳ ವಂಚನೆ ಜಾಲ. ಒಂದರ ಮೇಲೊಂದು ಕೇಸ್ ದಾಖಲಾಗ್ತಾ ಇದೆ, ಹೊಸ ಹೊಸ ದೂರುಗಳು ದಾಖಲಾಗ್ತಾ ಇದೆ. ವಂಚಕಿ ಐಶ್ವರ್ಯ ವಿರುದ್ಧ ಇದೀಗ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಮಂಡ್ಯದ ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಚಾಮುಂಡೇಶ್ವರಿ ನಗರದ ನಿವಾಸಿ ಸೌಭಾಗ್ಯ ಅವರು ಮೋಸ ಹೋಗಿರೋದಾಗಿ ದೂರನ್ನ ಕೊಟ್ಟಿದ್ದಾರೆ. ರಿಯಲ್ ಎಸ್ಟೇಟ್ ಚೀಟಿ ವ್ಯವಹಾರ ಮಾಡೋದಾಗಿ ಮೋಸವನ್ನ ಮಾಡಲಾಗಿದೆ. 2017ರ ಜನವರಿಯಿಂದ ಜೂನ್ ಅವಧಿಯಲ್ಲಿ ಮೋಸ ಮಾಡಲಾಗಿದೆ ಅನ್ನುವಂತ ಹಿನ್ನೆಲೆಯಲ್ಲಿ ದೂರನ್ನು ಕೊಟ್ಟಿದ್ದಾರೆ. 33 ಲಕ್ಷ ರೂಪಾಯಿ ಹಣ, ಅದರ ಜೊತೆಗೆ 366 ಗ್ರಾಂ ಚಿನ್ನದ ಒಡವೆಯನ್ನ ಪಡೆದು ವಂಚನೆಯನ್ನ ಈ ಐಶ್ವರ್ಯ ಮಾಡಿದ್ದಾಳೆ ಅಂತ ದೂರು ಕೊಟ್ಟಿದ್ದಾರೆ. ಮೃತಪಟ್ಟಿರುವಂತಹ ಗಂಡನ ನಿವೃತ್ತಿ ಹಣ ಹಾಗೂ ಉಳಿತಾಯದ ಹಣವನ್ನ ಈ ಸೌಭಾಗ್ಯ ಅವರು ನೀಡಿದ್ದಾರಂತೆ. ಸೊ ಆ ಹಿನ್ನೆಲೆಯಲ್ಲಿ ಈಗ ಐಶ್ವರ್ಯಾಳಿಂದ ತಾನು ಮೋಸ ಹೋಗಿದ್ದೀನಿ ಅಂತ ಈಗ ದೂರನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಎಫ್ಐಆರ್ ಕೂಡ ದಾಖಲಾಗಿದೆ. ಬನ್ನಿ, ಬಗ್ಗಿನಷ್ಟು ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನಂದನ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನಂದನ್, ಈಗ ಐಶ್ವರ್ಯ ಗೌಡಳ ಮತ್ತೊಂದು ವಂಚನೆ ಪುರಾಣ ಇದೀಗ ಮಂಡ್ಯದಲ್ಲಿ ಬಯಲಾಗ್ತಾ ಇರುವಂತದ್ದು. ಸೊ ಇಲ್ಲಿ ಯಾವ ರೀತಿಯಾಗಿ ಮೋಸ ಮಾಡಲಾಗಿದೆ, ಸೌಭಾಗ್ಯ ಅವರು ಏನೇನ್ ದೂರು ಕೊಟ್ಟಿದ್ದಾರೆ, ದೂರಿನಲ್ಲಿ ಏನೇನಿದೆ?
ಮಧುಕರ್, ಮಂಡ್ಯದಲ್ಲಿ aishwarya gowda ವಿರುದ್ಧ ದಾಖಲಾಗ್ತಾ ಇರತಕ್ಕಂತ ಎರಡನೇ ಎಫ್ಐಆರ್ ಇದು. ಮೊದಲಿಗೆ ಮಂಡ್ಯ ಪೂರ್ವ ಪೊಲೀಸ್ ಠಾಣೆಯಲ್ಲಿ ರವಿಕುಮಾರ್ ಮತ್ತೆ ಪೂರ್ಣಿಮಾ ಅನ್ನುವಂಥವ್ರು ದೂರನ್ನ ದಾಖಲಿಸಿದ್ರು. ಆ ಸಂಬಂಧ ಆ ಪೂರ್ವ ಠಾಣೆಯಿಂದ ಸೆನ್ ಠಾಣೆಗೆ ಆ ಪ್ರಕರಣ ಕೂಡ ವರ್ಗಾವಣೆ ಆಗಿತ್ತು. ಸೆನ್ ಡಿವೈಎಸ್ಪಿ ಶಿವಮೂರ್ತಿ ಅವರು ಕೂಡ aishwarya gowda ಮತ್ತೆ ದಂಪತಿಗೆ ಒಂದು ನೋಟಿಸ್ ಅನ್ನು ಕೂಡ ವಿಚಾರಣೆಗೆ ಹಾಜರಾಗುವಂತೆ ಹೇಳಿದ್ರು. ಆದ್ರೆ ಸೋಮವಾರ ಅವರು ವಿಚಾರಣೆಗೆ ಬರಬೇಕಿತ್ತು, ಆದ್ರೆ ಕಾರಣಾಂತರಗಳಿಂದ ವಿಚಾರಣೆಗೆ ಹಾಜರಾಗಿಲ್ಲ. ಮತ್ತೊಮ್ಮೆ ನೋಟಿಸ್ ಕೊಡೋದಕ್ಕೆ ಇದೀಗ ಪೂರ್ವ ಸೆನ್ ಠಾಣೆ ಪೊಲೀಸರು ಕೂಡ ಆ ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ. ಈಗ ಮತ್ತೊಂದು ಕಡೆ ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ ಈಗ aishwarya gowda ವಿರುದ್ಧ ಮತ್ತೊಂದು ವಂಚನೆ ಪ್ರಕರಣ ದಾಖಲಾಗ್ತಾ ಇರ್ತಕ್ಕಂಥದ್ದು. ಯಾವಾಗ ಬೆಂಗಳೂರಿನಲ್ಲಿ 9 ಕೋಟಿ ಫ್ರಾಡ್ ಕೇಸ್ ಒಂದು ದಾಖಲಾಯಿತು, ಆನಂತರದಲ್ಲಿ ಹಲವಾರು ಆರೋಪಗಳು aishwarya gowda ವಿರುದ್ಧ ಕೇಳಿಬಂದಿತ್ತು. ಹುಟ್ಟೂರು ಸ್ವಗ್ರಾಮ ಕಿರ್ಗಾವ್ನಲ್ಲಿ ಹಲವಷ್ಟು ಸಾಕಷ್ಟು ಜನರಿಗೆ ವಂಚನೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಕೂಡ ಇತ್ತು. ಆದ್ರೆ ಯಾವುದೇ ಪ್ರಕರಣ ದಾಖಲಾಗಿರ್ಲಿಲ್ಲ. ಈಗ ಒಂದೊಂದೇ ಪ್ರಕರಣಗಳು ಪೊಲೀಸ್ ಠಾಣೆಯಲ್ಲಿ ದಾಖಲಾಗ್ತಕ್ಕಂಥದ್ದು. ಪೂರ್ವ ಠಾಣೆ ನಂತರದಲ್ಲಿ ಈಗ ಪಶ್ಚಿಮ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಚಾಮುಂಡೇಶ್ವರಿ ನಗರದ ನಿವಾಸಿ ಸೌಭಾಗ್ಯ ಅನ್ನುವಂಥವ್ರು ಇದೀಗ aishwarya gowda ವಿರುದ್ಧ ವಂಚನೆ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. 2017 ಜನವರಿಯಿಂದ ಆ ಜೂನ್ ವರೆಗೆ ಏನು 6 ತಿಂಗಳ ಗ್ಯಾಪ್ ಇತ್ತು, ಆ ಸಂದರ್ಭದಲ್ಲಿ ನಡೆದಿರ್ತಕ್ಕಂತಹ ಆ ಘಟನೆ ಇದು. ಒಟ್ಟು 33 ಲಕ್ಷ ಹಣ ಹಾಗೂ 366 ಗ್ರಾಂ ಚಿನ್ನವನ್ನ ಪಡ್ಕೊಂಡು ವಂಚನೆ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನು ಇದೀಗ ಸೌಭಾಗ್ಯ aishwarya gowda ವಿರುದ್ಧ ಮಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಆ ಮೃತ ಗಂಡನ ನಿವೃತ್ತಿ ಹಣ ಏನಿತ್ತು ಮತ್ತೆ ಒಂದಷ್ಟು ಉಳಿತಾಯ ಹಣ ಇತ್ತು, ಅದೆಲ್ಲವನ್ನೂ ಕೂಡ ಸೌಭಾಗ್ಯ aishwarya ಗೌಡರಿಗೆ ಕೊಟ್ಟಿದ್ರಂತೆ. 1 ಲಕ್ಷಕ್ಕೆ 10% ಬಡ್ಡಿ ರೂಪದಲ್ಲಿ ಕೊಡೋದಾಗಿ ನಂಬಿಸಿ ವಂಚಿಸಿದ್ದಾರೆ ಅನ್ನುವಂಥ ಆರೋಪವನ್ನ ಇದೀಗ ಸೌಭಾಗ್ಯ aishwarya gowda ವಿರುದ್ಧ ಮಾಡ್ತಾ ಇರ್ತಕ್ಕಂಥದ್ದು. ಈಗ ಪೂರ್ವ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಈಗಾಗಲೇ ಪಶ್ಚಿಮ ಪೂರ್ವ ಠಾಣೆಯಲ್ಲಿ ಏನ್ ಕೇಸ್ ದಾಖಲಾಗಿದೆ, ಆ ಸಂಬಂಧ ವಿಚಾರಣೆ ಕೂಡ aishwarya gowda ಎದುರಿಸಬೇಕಾಗಿತ್ತು. ಇದೀಗ ಪಶ್ಚಿಮ ಠಾಣೆಯಲ್ಲೂ ಕೂಡ ಕೇಸ್ ದಾಖಲಾಗಿರೋದ್ರಿಂದ ಅಲ್ಲೂ ಕೂಡ ವಿಚಾರಣೆಯನ್ನು ಎದುರಿಸುವಂತ ಅನಿವಾರ್ಯತೆ ಇದೀಗ aishwarya ಗೌಡಗೆ ಎದುರಾಗಿರ್ತಕ್ಕಂಥದ್ದು.
Okay, thank you Nandan details.
Madhukar.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.